ಮುರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಆತ್ಮೀಯರೇ, D2 series ಆಗಿದೆ. ಕೀ ಆನ್ಸರ್ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಕೀ ಉತ್ತರಗಳು ಇರುತ್ತವೆ. ಇಲ್ಲಿ ವಿಭಾಗ 1, ಕನ್ನಡ ವಿಭಾಗ, ಒಂದನೇ ಪ್ರಶ್ನೆ ಮೂರನೇ ಆಯ್ಕೆ ಸರಿಯಾದ ಉತ್ತರವಾಗಿದೆ. ಎರಡನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ 2 ಆಗಿದೆ. ಅದೇ ಥರವಾಗಿ ಮೂರನೇ ಪ್ರಶ್ನೆಗೆ ಒಂದನೇ ಆಯ್ಕೆ ಸರಿಯಾದ ಉತ್ತರವಾಗಿದೆ. ನಾಲ್ಕನೇ ಪ್ರಶ್ನೆಗೆ ಆತ್ಮೀಯರೇ, ಇಲ್ಲಿ ಮೂರನೇ ಆಯ್ಕೆ ಸರಿಯಾದ ಆಯ್ಕೆಯಾಗಿದೆ. ಐದನೇ ಪ್ರಶ್ನೆ ಆಯ್ಕೆ 4 ಸರಿಯಾದ ಉತ್ತರ. ಅದೇ ಥರವಾಗಿ ಆರನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ 2. ಏಳನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ 3 ಆಗಿದೆ. ವಿದ್ಯಾರ್ಥಿಗಳೇ, ಗುಣ ವಿಶೇಷಣ. ಎಂಟನೇ ಪ್ರಶ್ನೆ ಕನ್ನಡ ವಿಭಾಗ, ಇದು ಎರಡನೆಯ ಆಯ್ಕೆ ಸರಿಯಾದ ಆಯ್ಕೆ ಆಗಿದೆ. ಒಂಬತ್ತನೇ ಪ್ರಶ್ನೆಗೆ ಆಯ್ಕೆ 3 ಸರಿಯಾದ ಉತ್ತರ. 10ನೇ ಪ್ರಶ್ನೆಗೆ ಇಲ್ಲಿ ಸರಿಯಾದ ಉತ್ತರ ಬಂಗಾಲಿ, ಮೂರನೇ ಆಯ್ಕೆ ಸರಿಯಾದ ಉತ್ತರವಾಗಿದೆ. 11ನೇ ಪ್ರಶ್ನೆ, ಇದಕ್ಕೆ ಉತ್ತರ ಎರಡನೆಯ ಆಯ್ಕೆ ಸರಿಯಾದ ಉತ್ತರವಾಗಿದೆ. 12ನೇ ಪ್ರಶ್ನೆಗೆ ಕನ್ನಡ ವಿಭಾಗ ಒಂದನೇ ಆಯ್ಕೆ ಸರಿಯಾದ ಉತ್ತರವಾಗಿದೆ. 13ನೇ ಪ್ರಶ್ನೆಗೆ ಮೂರನೇ ಆಯ್ಕೆ ಸರಿಯಾದ ಆಯ್ಕೆ, ಅದು ದರಾ ಬೇಂದ್ರೆ. 14ನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ 4 ಆಗಿದೆ, ಎಳೆಯುವವು. 15ನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ ಅದು 4 ಆಗಿದೆ. 16ನೇ ಪ್ರಶ್ನೆಗೆ ಎರಡನೆಯ ಆಯ್ಕೆ ಸರಿಯಾದ ಉತ್ತರ. 17ನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ ಅದು 4. 18ನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ ಅದು 4 ಆಗಿದೆ. 19ನೇ ಪ್ರಶ್ನೆಗೆ ಇದು ಮೂರನೆಯ ಆಯ್ಕೆ, ಮೂರನೇ ಆಯ್ಕೆ ಸರಿಯಾದ ಉತ್ತರವಾಗಿದೆ. 20ನೇ ಪ್ರಶ್ನೆಗೆ ಆಯ್ಕೆ 2 ಸರಿಯಾದ, ಇದು ಕನ್ನಡ ವಿಭಾಗವಾಗಿದೆ. ವಿದ್ಯಾರ್ಥಿಗಳೇ, ಈಗ ಇಂಗ್ಲಿಷ್ ವಿಭಾಗಕ್ಕೆ ಹೋಗೋಣ. ಶೀಪ್ ಬ್ಲೀಟ್ ಹಾರ್ಸ್, ಇಲ್ಲಿ ನಾಯಿ ಅಂತಿದೆ, ಇದು ನಾಲ್ಕನೆಯ ಆಯ್ಕೆ ಸರಿಯಾದ ಆಯ್ಕೆಯಾಗಿದೆ. ಐಡೆಂಟಿಫೈ the plural form ಅಂದರೆ ಇದಕ್ಕೆ ನಾಲ್ಕನೆಯ ಆಯ್ಕೆ ಸರಿಯಾದ ಆಯ್ಕೆಯಾಗಿದೆ. 23ನೇ ಪ್ರಶ್ನೆ ಗೇನ್ ಲಾಸ್, 23ಕ್ಕೆ ಮೂರನೇ ಆಯ್ಕೆ ಸರಿಯಾದ ಆಯ್ಕೆಯಾಗಿದೆ. 24, ಇದಕ್ಕೆ ಆಯ್ಕೆ 4 ಸರಿಯಾದ ಆಯ್ಕೆಯಾಗಿದೆ. 25, ಇದಕ್ಕೆ ಸರಿಯಾದ ಆಯ್ಕೆ 3 ಆಗಿದೆ, ಅಂದರೆ ಕ್ಯಾರೆಟ್ ಎಂದು ಅರ್ಥ. 26ನೇ ಪ್ರಶ್ನೆ ಸರಿಯಾದ ಆಯ್ಕೆ 3 ಆಗಿದೆ. Vikas Navodaya Sainik ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. 4 ಮತ್ತು 5ನೇ ತರಗತಿಗೆ ವಸತಿ ಸಹಿತ ತರಬೇತಿ, ಅದು ಇಂಗ್ಲಿಷ್ ಮಾಧ್ಯಮದಲ್ಲಿ. ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳು ಮಾತ್ರ ತೆಗೆದುಕೊಳ್ಳುತ್ತೇವೆ. ಕೆಲವೇ ಸೀಟುಗಳು ಮಾತ್ರ ಲಭ್ಯ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಈಗ ವಿದ್ಯಾರ್ಥಿಗಳೇ, ಮುಂದಿನ ವಿಭಾಗವನ್ನು ನೋಡೋಣ. ಇಂಗ್ಲಿಷ್ ವಿಭಾಗ 27, ಅದು ಪ್ರಶ್ನೆ 27ಕ್ಕೆ ಮೂರನೇ ಆಯ್ಕೆ ಸರಿಯಾದ ಉತ್ತರವಾಗಿದೆ. 28, ಇದಕ್ಕೆ ಒಂದನೇ ಆಯ್ಕೆ ಸರಿಯಾದ ಉತ್ತರ. 29, ಇದಕ್ಕೆ ಎರಡನೇ ಆಯ್ಕೆ ಸರಿಯಾದ ಉತ್ತರ. 30, ಇದಕ್ಕೆ ಸರಿಯಾದ ಆಯ್ಕೆ 4 ಆಗಿದೆ. 31, ಇದಕ್ಕೆ 31ನೇ ಪ್ರಶ್ನೆಗೆ ಆಯ್ಕೆ ಒಂದನೆಯದು ಸರಿಯಾಗಿದೆ. 32, ಇದಕ್ಕೆ ಸರಿಯಾದ ಆಯ್ಕೆ 2 ಆಗಿದೆ, ಆ್ಯನ್. 33ನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಆಯ್ಕೆ 1 ಆಗಿದೆ. 34, ಎರಡನೇ ಆಯ್ಕೆ ಸರಿಯಾದ ಆಯ್ಕೆ. 35, ಇದಕ್ಕೆ ಆಯ್ಕೆ 2 ಸರಿಯಾಗಿದೆ, ಆಯ್ಕೆ 2. 36, ಇದಕ್ಕೆ ಮೂರನೇ ಆಯ್ಕೆ ಸರಿಯಾದ ಉತ್ತರ. 37, ಒಂದನೇ ಆಯ್ಕೆ ಸರಿಯಾದ ಉತ್ತರ. 38, ಒಂದನೇ ಆಯ್ಕೆ ಸರಿಯಾದ ಉತ್ತರ. 39, ಇದಕ್ಕೆ ಸರಿಯಾದ ಆಯ್ಕೆ 3 ಆಗಿದೆ. 40, ಸರಿಯಾದ ಆಯ್ಕೆ 2 ಆಗಿದೆ. ವಿದ್ಯಾರ್ಥಿಗಳೇ, ಇಂಗ್ಲಿಷ್ ವಿಭಾಗ ಮುಕ್ತಾಯ. ಮುಂದೆ ಇದು ಗಣಿತ ವಿಭಾಗ, ಅಂದರೆ ಮ್ಯಾಥಮೆಟಿಕ್ಸ್ ಪಾರ್ಟ್. ಇಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮಕ್ಕೆ ಪ್ರತ್ಯೇಕವಾಗಿ ನಾವು ತಿಳಿಸುತ್ತೇವೆ ಕೀ ಆನ್ಸರನ್ನು. 41ಕ್ಕೆ, 41ಕ್ಕೆ ನಾಲ್ಕನೇ ಆಯ್ಕೆ ಸರಿಯಾದ ಉತ್ತರ. 42, ಎರಡನೇ ಆಯ್ಕೆ ಸರಿಯಾದ ಉತ್ತರ. 43, ಇದಕ್ಕೆ ಸರಿಯಾದ ಆಯ್ಕೆ 3 ಆಗಿದೆ. 44, ಸರಿಯಾದ ಆಯ್ಕೆ ಇಲ್ಲಿ ಮೂರನೇ ಆಯ್ಕೆ ಸರಿಯಾದ ಆಯ್ಕೆ ಆಗಿದೆ. 45ನೇ ಪ್ರಶ್ನೆ ಒಂದನೇ ಆಯ್ಕೆ ಸರಿಯಾದ ಆಯ್ಕೆ. 46, ನಾಲ್ಕನೇ ಆಯ್ಕೆ ಸರಿಯಾದ ಆಯ್ಕೆ. 47, ವಿದ್ಯಾರ್ಥಿಗಳೇ, ಇದಕ್ಕೆ ಸರಿಯಾದ ಆಯ್ಕೆ 1 ಆಗಿದೆ. 48, ಇದಕ್ಕೆ ಆಯ್ಕೆ 2 ಸರಿಯಾದ ಆಯ್ಕೆ ಆಗಿದೆ. English medium mathematics part, 41st question fourth option, 42 question second option, 43 option, 43 question the third option is right, 44th, next the 44th the third option is correct option, 45th the first option is correct, 46th the fourth option is correct, 47th here first option is correct, 48, 48 the two options means year 1, year 1, there are two. ಆಧುನಿಕ ಗುರುಕುಲವೆಂದೇ ಕರೆಯಲ್ಪಟ್ಟ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷ ಕಾರ್ಯಾಗಾರ ಫೆಬ್ರವರಿ 15, ಅಂದರೆ ಇಂದಿನಿಂದ ತರಗತಿಗಳು ಪ್ರಾರಂಭ. ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಕನ್ನಡ ಮಾಧ್ಯಮಕ್ಕೆ ಗಣಿತ ವಿಭಾಗ 49ನೇ ಪ್ರಶ್ನೆ ನಾಲ್ಕನೇ ಆಯ್ಕೆ ಸರಿಯಾದ ಆಯ್ಕೆಯಾಗಿದೆ. ಅದೇ ಪ್ರಕಾರವಾಗಿ 50ನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ 2.
51ನೇ ಪ್ರಶ್ನೆ ಮೂರನೇ ಆಯ್ಕೆ ಸರಿಯಾದ ಉತ್ತರ. 52, ಇಲ್ಲಿ ಸರಿಯಾದ ಆಯ್ಕೆ ಗಣಿತವಾಗಿದೆ. ನಾಲ್ಕನೇ ಆಯ್ಕೆ ಸರಿಯಾದ ಉತ್ತರ. 53ನೇ ಪ್ರಶ್ನೆ, ಇಲ್ಲಿ ಸರಿಯಾದ ಆಯ್ಕೆ ಮೂರನೇ ಆಯ್ಕೆ ಸರಿಯಾದ ಆಯ್ಕೆಯಾಗಿದೆ. 54 ಸರಿಯಾದ ಆಯ್ಕೆ ಎರಡು ಆಗಿದೆ. English medium mathematics part, 49th question, the option is 4. Fourth option is the right. 50th, the option is 2. 51, the option is third option is the right answer. 52, the year mathematics is the right answer. 53, the option is 3. 54, the option is 54, the option is second. 55ನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಆಯ್ಕೆ ಮೂರು ಆಗಿದೆ. 56ನೇ ಪ್ರಶ್ನೆ ಸರಿಯಾದ ಆಯ್ಕೆ ಮೂರು ಆಗಿದೆ. 57ನೇ ಪ್ರಶ್ನೆ ಸರಿಯಾದ ಆಯ್ಕೆ ಎರಡನೇ ಆಯ್ಕೆ ಸರಿಯಾದ ಆಯ್ಕೆ. 58ನೇ ಪ್ರಶ್ನೆ ಆಯ್ಕೆ ಎರಡು ಸರಿ. 59, ಇದಕ್ಕೆ ಸರಿಯಾದ ಆಯ್ಕೆ ಎರಡು. 60, ಇದಕ್ಕೆ ಸರಿಯಾದ ಆಯ್ಕೆ 7/10. Mathematics part English medium, 55th question, the option is third. 56th, the option is third. 57th, the option is second. 58th, the option is second. 59th, the option is second. 60 also the option is second. ವಿಜ್ಞಾನ ವಿಭಾಗ D2 series. ಈಗ ನೋಡೋಣ 61ನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ ಒಂದನೇ ಆಯ್ಕೆ. ಅದು 61ನೇ ಪ್ರಶ್ನೆಗೆ ಒಂದನೇ ಆಯ್ಕೆ ಸರಿಯಾದ ಆಯ್ಕೆ. 62, ಮೂರನೇ ಆಯ್ಕೆ ಸರಿಯಾದ ಆಯ್ಕೆ. 63, ಮೂರನೇ ಆಯ್ಕೆ ಸರಿಯಾದ ಆಯ್ಕೆ. 64, ಎರಡನೇ ಆಯ್ಕೆ ಸರಿಯಾದ ಆಯ್ಕೆ. 65, ಇದರಲ್ಲಿ ಎರಡನೇ ಆಯ್ಕೆ ಸರಿಯಾದ ಆಯ್ಕೆ. 66, ಎರಡನೇ ಆಯ್ಕೆ ಸರಿಯಾದ ಆಯ್ಕೆ. 67, ಇದರಲ್ಲಿ ಆಯ್ಕೆ ಎರಡು ಸರಿಯಾದ ಆಯ್ಕೆ. 68, ಆಯ್ಕೆ ಮೂರು ಸರಿಯಾದ ಆಯ್ಕೆ. ಆತ್ಮೀಯರೇ, Vikas Navodaya Sainik ಕ್ಲಾಸ್ ವತಿಯಿಂದ ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಲೈವ್ ಸೆಕ್ಷನ್ ಇರುತ್ತದೆ. ವಾರದ ಪರೀಕ್ಷೆ ಅಂದರೆ ವೀಕ್ಲಿ ಟೆಸ್ಟ್ ಸಹ ನಡೆಸುತ್ತೇವೆ. ಆತ್ಮೀಯರೇ, ನಾವು 3, 4, 5, 6 ನವೋದಯ ಸೈನಿಕ್ RMS ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಗತಿಗಳನ್ನು ನೀಡುತ್ತೇವೆ, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ. ವಿಶೇಷವಾಗಿ 7 ಮತ್ತು 8ಕ್ಕೆ ನವೋದಯ ಸೈನಿಕ್ RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ತರಗತಿಗಳು, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ.
Science part in English medium, 61st question, first option is right. 62, the option number 3 is correct. 63rd question, the option 3 is correct. 64, the option second is correct. 65, the option second is correct. 66, the second option is correct. Now 67th, second option is correct. 68th, the right answer is third option. Kannada ವಿಭಾಗದಲ್ಲಿ ವಿಜ್ಞಾನ ವಿಭಾಗ, ಇಲ್ಲಿ 69ನೇ ಪ್ರಶ್ನೆಗೆ ಒಂದನೇ ಆಯ್ಕೆ ಸರಿಯಾದ ಆಯ್ಕೆ. 70ನೇ ಪ್ರಶ್ನೆಗೆ ನಾಲ್ಕನೇ ಉತ್ತರ ಸರಿಯಾದ ಆಯ್ಕೆ. 71 ನಾಲ್ಕನೇ ಆಯ್ಕೆ ಸರಿಯಾದ ಆಯ್ಕೆ. 72 ಇದಕ್ಕೆ ಸರಿಯಾದ ಆಯ್ಕೆ 2. 73 ಇದಕ್ಕೆ ಸರಿಯಾದ ಆಯ್ಕೆ 3 ಆಗಿದೆ. 74 ಸರಿಯಾದ ಆಯ್ಕೆ ಇಲ್ಲಿ ಯಾವುದೂ ಇಲ್ಲ. ವಿದ್ಯಾರ್ಥಿಗಳೇ, ಇದಕ್ಕೆ ನಿಮಗೆ ಗ್ರೇಸ್ ಮಾರ್ಕ್ಸ್ ದೊರೆಯುತ್ತದೆ. ಇದಕ್ಕೆ ಗ್ರೇಸ್ ಮಾರ್ಕ್ಸ್ ಎಲ್ಲ ವಿದ್ಯಾರ್ಥಿಗಳಿಗೂ ನೀವು ಹೋಮ್ ಮಾರ್ಕ್ ಶೀಟಲ್ಲಿ ತುಂಬಿದರೆ ಇದಕ್ಕೆ ಗ್ರೇಸ್ ಮಾರ್ಕ್ಸ್ ಸಿಗುತ್ತದೆ. 75 ಇದಕ್ಕೆ ಸರಿಯಾದ ಆಯ್ಕೆ 4 ಆಗಿದೆ. 76 ಇದಕ್ಕೆ ಸರಿಯಾದ ಆಯ್ಕೆ 3 ಆಗಿದೆ. ಅದೇ ಪ್ರಕಾರವಾಗಿ ವಿದ್ಯಾರ್ಥಿಗಳೇ, ಈಗ ನೋಡೋಣ ಇಂಗ್ಲೀಷ್ ಮಾಧ್ಯಮದಲ್ಲಿ, for English medium from 69th science part, the first option, 69th question option is 1. 70, the option is 4. 71 question, the right option is 4. 72, the right option is second. 73rd, the right option is here blue whale. 74th, here you get the grace marks because there will be no answer for this question. Everyone will get grace marks. 70, now fifth one will be the right answer will be 4. 76, human being is the third option is the right answer. ಈಗ ನೋಡೋಣ ವಿದ್ಯಾರ್ಥಿಗಳೇ, 77ನೇ ಪ್ರಶ್ನೆಯಿಂದ ವಿಜ್ಞಾನ ವಿಭಾಗ ಎರಡನೇ ಆಯ್ಕೆ ಸರಿಯಾದ ಆಯ್ಕೆ. 78 ಒಂದನೇ ಆಯ್ಕೆ ಸರಿಯಾದ ಆಯ್ಕೆ. 79 ಇಲ್ಲಿ ಸರಿಯಾದ ಆಯ್ಕೆ 1 ಆಗಿದೆ. 80ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅದು 4 ಆಗಿದೆ, ಸೂರ್ಯ. ಆತ್ಮೀಯ ಪಾಲಕರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. 3, 4, 5, 6 ಮತ್ತು ವಿಶೇಷವಾಗಿ 7, 8ಕ್ಕೆ ನವೋದಯ, ಸೈನಿಕ್, RMS English ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ.
English medium, the 77th science part. Now the option second is right answer. 78th, the right answer will be 1. 79th, the first option is right. 80th, dear student, here the right answer is fourth, the sun. ಸಮಾಜ ವಿಭಾಗ 81ನೇ ಪ್ರಶ್ನೆ ನಾಲ್ಕನೇ ಆಯ್ಕೆ ಸರಿಯಾದ ಆಯ್ಕೆ. 82ನೇ ಪ್ರಶ್ನೆಗೆ ಮೂರನೇ ಆಯ್ಕೆ ಸರಿಯಾದ ಆಯ್ಕೆ. 83 ನಾಲ್ಕನೇ ಆಯ್ಕೆ ಸರಿಯಾದ ಆಯ್ಕೆ. 84 ಇದಕ್ಕೆ ಸರಿಯಾದ ಆಯ್ಕೆ 2 ಆಗಿದೆ. 85 ಇದಕ್ಕೆ ಸರಿಯಾದ ಆಯ್ಕೆ 1. Now English part, social studies, 81 question, the fourth option is right. 82, the right option is third. 83rd, the option 4 is correct. 84, the option second is correct. 85th, the first option is correct. ಸಮಾಜ ವಿಜ್ಞಾನ ವಿಭಾಗ 86ನೇ ಪ್ರಶ್ನೆ ಎರಡನೇ ಆಯ್ಕೆ ಸರಿಯಾದ ಉತ್ತರ. 87 ಮೂರನೇ ಆಯ್ಕೆ ಸರಿಯಾದ ಉತ್ತರ. 88 ಸರಿಯಾದ ಆಯ್ಕೆ ಅದು 3 ಆಗಿದೆ, ತಾಯಿ ಮತ್ತು ಮಗ. 89 ಇಲ್ಲಿ ಯಕ್ಷಗಾನ ಸರಿಯಾದ ಉತ್ತರ. 90ನೇ ಪ್ರಶ್ನೆಗೆ ಮೂರನೇ ಆಯ್ಕೆ ಸರಿಯಾದ ಉತ್ತರವಾಗಿದೆ. ಅದೇ ಪ್ರಕಾರವಾಗಿ, so dear student, English medium, the social part. Now 86, the second option is right. 87, the 87th one is third option is right. 88th, mother and son, third option is right. 89th, Yakshagana is the right answer. For 90th, the third option is right. ಇಲ್ಲಿ 91 ಕನ್ನಡ ವಿಭಾಗದ ಸಮಾಜ ವಿಜ್ಞಾನ ವಿಭಾಗ. ಇಲ್ಲಿ ನೋಡೋಣ 91. ಇಲ್ಲಿ ಸರಿಯಾದ ಆಯ್ಕೆ ಮಲಕಂಬ, ಒಂದನೇ ಆಯ್ಕೆ ಸರಿಯಾದ ಉತ್ತರ. 92 ಇದಕ್ಕೆ ಸರಿಯಾದ ಆಯ್ಕೆ 3 ಆಗಿದೆ. 93 ಆಯ್ಕೆ 3 ಸರಿಯಾದ ಉತ್ತರ. 8 ಇಲ್ಲಿ ಕೇಂದ್ರ ಆಡಳಿತ ಪ್ರದೇಶಗಳಿವೆ. 94 ಎರಡನೇ ಆಯ್ಕೆ ಸರಿಯಾದ ಉತ್ತರ. 95 ಎರಡನೇ ಆಯ್ಕೆ ಸರಿಯಾದ ಉತ್ತರವಾಗಿದೆ. ಮತ್ತು for English medium 91 is here Mallakhamb, the first option is right. 92, the third option is right, equator. So 93 question, third option is right. 94th, the right option is second. 95th, the option second is right. ಈಗ ಕನ್ನಡ ವಿಭಾಗ ಸಮಾಜ ವಿಜ್ಞಾನ 96ನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ 4. 97ನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ 3. 98ನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ 1. 99ನೇ ಪ್ರಶ್ನೆಗೆ ಸರಿಯಾದ ಆಯ್ಕೆ 2.
100ನೇ ಪ್ರಶ್ನೆ, ಕಡೆಯ ಪ್ರಶ್ನೆ, ಇಲ್ಲಿ ಸರಿಯಾದ ಆಯ್ಕೆ ಎರಡು ಆಗಿರ್ತದೆ. ವಿದ್ಯಾರ್ಥಿಗಳೇ, ಅದೇ ಪ್ರಕಾರವಾಗಿ in English medium 96th question, fourth option is right, 97 third option is right, 98th the first option is right, 99 the second option is right answer, Vijayapur. 100, the last question, the second option is the right answer. Dear students, if any question is wrong, we are giving their right answer in our comment box. ವಿದ್ಯಾರ್ಥಿಗಳೇ, ಯಾವುದೇ ಪ್ರಶ್ನೆಯಲ್ಲಿ ತಪ್ಪಾಗಿದ್ದರೆ ಅದರ ಸರಿಪಡಿಸುವಂಥ ಉತ್ತರವನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ. ಎಲ್ಲ ವಿದ್ಯಾರ್ಥಿಗಳಿಗೂ ಶುಭವಾಗಲಿ. ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಪಾಲಕರೇ, ಆನ್ಲೈನ್ ತರಗತಿಗಳು ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. 3, 4, 5, 6 ಮತ್ತು ವಿಶೇಷವಾಗಿ 7 ಮತ್ತು 8ಕ್ಕೆ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆ, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.